ಸಿದ್ದೇಶ್ವರ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ಪೊಡಮಟ್ಟು, ಎಲ್ಲದಕ್ಕಿಂತ ಬಹಳ ಹೆಚ್ಚಾಗಿ ಒಂದು ವಿಷಯ ಅವ್ರಿಗೆ ಹೇಳ್ಕೋಬೇಕು. ಇಷ್ಟು ಜನ ಸೇರಿದ್ರು, ಇಷ್ಟು ಸಂಯಮದಿಂದ, ಶಾಂತವಾಗಿ, ಶಿಸ್ತಿನಿಂದ ಬೇರೆಯವರಿಗೆ ಮಾದರಿಯ ರೀತಿಯಲ್ಲಿ ವರ್ತಿಸುವ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಆದ ನಿಮ್ಮೆಲ್ಲರ ಪಾದಕಮಲಗಳಿಗೆ ದೊಡ್ಡಣ್ಣನ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತೀನಿ. ಯಾಕೆ ಅಂದ್ರೆ ಜೊತೆಗೆ ನಮ್ಮ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರ ತಂದೆ ತಾಯಿಗಳಿಗೂ ನಾನು ಒಂದು ಈ ವೇದಿಕೆ ಮೇಲಿಂದ ನಮಸ್ಕಾರ ಆಗ್ತೀನಿ. ಯಾಕೆ ಅಂತ ಕೇಳಿ. ಯಾಕೆ ಅಂತಂತಂದ್ರೆ, ಕೇವಲ ಅವರ ಮನೆಯಲ್ಲಿ ದೀಪ ಹಚ್ಚಿದರೆ ಅವರ ಮನೆಯ ಕತ್ತಲೆಯನ್ನು ಮಾತ್ರ ದೀಪ ಓಡಿಸಬಲ್ಲದು. ಆದರೆ ಆ ದಂಪತಿಗಳಿಗೆ ಅದು ಬೇಕಾಗಿರ್ಲಿಲ್ಲ. ನಾವು ಕತ್ತಲೆನೋ ಬೆಳಕನ್ನು ಅನುಭವಿಸೋದು ಬೇರೆ, ಬೇರೆಯವರಿಗೂ ನಮ್ಮ ಮನೆಯ ಜ್ಯೋತಿ ಬೆಳಕಾಗಬೇಕು ಅಂತ ಅವರು ಕಳಿಸಿಕೊಟ್ಟಿದ್ದ ಪುಣ್ಯಭೂಮಿನೇ ಈ ಗವಿಸಿದ್ದೇಶ್ವರ ಮಠ ಅಂತ ನನ್ನ ಭಾವನೆ. ಹಂಗಾಗಿ ಯಾವುದೇ ಯಾರನ್ನೂ ಮುಖಸ್ತುತಿಯನ್ನು ಮಾಡದೆ, ಯಾವುದನ್ನೂ ಆಶಿಸದೆ, ತಾನಾಯಿತು ತನ್ನ ಕೆಲಸವಾಯಿತು ಅಂತ ನಿಷ್ಕಾಮ ಯೋಗಿಯಂತೆ ಕಾಯಕವೇ ಕೈಲಾಸವೆನ್ನುವ ತತ್ವವನ್ನು ಅಕ್ಷರ ಸಹ ಪಾಲಿಸಿಕೊಂಡು ಹೋಗುತ್ತಿರುವ ಈ ಮಹಾನುಭಾವರು ಯಾವುದಕ್ಕೂ ಆಸೆ ಪಟ್ಟವರಲ್ಲ. ಆದರೆ ಅವರು ಹೋಗ್ತಾ ಇರಬೇಕಾದ್ರೆ ಅವರ ಹಿಂದೆ ಅವರ ನೆರಳು ಹೆಂಗೆ ಹಿಂಬಾಲಿಸುತ್ತೋ ಅದೇ ರೀತಿ ಕೀರ್ತಿ, ಪ್ರತಿಷ್ಠೆ, ಜ್ಞಾನ, ವೈರಾಗ್ಯ ಎಲ್ಲ ಭಕ್ತ ಸಮೂಹ ಅವರನ್ನ ಫಾಲೋ ಮಾಡ್ತಾ ಇದೆ, ಅವ್ರ ಹಿಂದೆ ಹೋಗ್ತಾ ಇದೆ. ನಮ್ಮನ್ನ ಅವರು ಗ್ಯಾರಂಟಿ ಮುಕ್ತಿ ಪಥಕ್ಕೆ ಕರ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ನನಗಿದೆ ಅನ್ನೋ ಮಾತನ್ನ ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಗುರುಗಳು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ತುಂಬಾ ಆನಂದ ಆಯ್ತು. ಯಾಕೆಂದ್ರೆ ಜಾಸ್ತಿ ಹೊತ್ತು ಮಾತಾಡಲ್ಲ, ಎರಡು ಮಾತಲ್ಲಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಗುರುವೆಂದರೆ ಯಾರು ಅನ್ನೋದನ್ನ ಪರಪ್ರಥಮವಾಗಿ ತಿಳ್ಕೋಬೇಕು. ಬಹಳಷ್ಟು ಹೆಣ್ಮಕ್ಳು ಸೇರಿದ್ದೀರಾ, ಹಂಗಾಗಿ ಗುರು ಅಂದ್ರೆ ಗುರು ಅಂದ್ರೆ ತ್ರಿಮೂರ್ತಿಗಳು ಸೇರಿ ಗುರುವಾಗಲಿಲ್ಲ, ಗಣಪತಿಯು ಸೇರಿದ ಮೇಲೆ ಗುರುವಾಗಿದ್ರು. ಏಕೆಂದ್ರೆ ಅದಕ್ಕಷ್ಟು ಶಕ್ತಿ ಇದೆ. ಗುರುರೂರಧಿಕಂ, ಗುರುವಿಗಿಂತ ದೊಡ್ಡವನು ಯಾರೂ ಇಲ್ಲ. ಸಾವನ್ನು ಗೆಲ್ಲುವ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಗುರುವಿಗೆ. ಇನ್ನೊಂದು ವಿಷಯ ಗೊತ್ತಿರ್ಲಿ ನಿಮ್ಗೆ, ಗುರು ಓಡಾಡೋ ದಾರಿಯಲ್ಲಿ ಭೂತ ಪ್ರೇತಗಳು ಓಡಾಡೋಲ್ಲ.
ಶಾಕಿಣಿ ಢಾಕಿಣಿಗಳು ಓಡಾಡಲ್ಲ, ಬೇತಾಳನು ಓಡಾಡಲ್ಲ. ಇದು ನಾನು ಓದಿರ್ತಕ್ಕಂಥ ಗ್ರಂಥದಲ್ಲಿ ಬರುವಂತಹ ಒಂದು ಸನ್ನಿವೇಶ. ಯಾಕೆ ಅಂತಂತಂದ್ರೆ, ತ್ರಿಪುರಾಸುರರು ಅಂತ ರಾಕ್ಷಸರಿದ್ರು. ಆ ತ್ರಿಪುರಾಸುರರು ಎಷ್ಟು ಲೋಕಕಂಟಕರಾಗಿದ್ರು ಅಂದ್ರೆ ಬ್ರಹ್ಮನಿಂದ ವರ ಪಡೆದಿದ್ರು. ಮೂರು ಲೋಕ ಅವರದು. ಮೂರು ಲೋಕ ಸೇರ್ತಾ ಇದ್ದಿದ್ದೆ ಹದಿನೇಳು ಗಳಿಗೆ. ಆ ಹದಿನೇಳು ಗಳಿಗೆಯಲ್ಲಿ ಮಾತ್ರ ಬಾಣ ಪ್ರಯೋಗ ಮಾಡಿ ಅವರನ್ನ ಹತ ಮಾಡಬೇಕಾಗಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಏನಾಗಿತ್ತು ಅಂತಂದ್ರೆ, ದೇವಾನುದೇವತೆಗಳೆಲ್ಲರೂ ಬಂದು ಶಿವನಲ್ಲಿ ಮೊರೆ ಇಡ್ತಾರೆ. ಶಿವನಲ್ಲಿ ಮೊರೆ ಇಟ್ಟಾಗ ಅವನೇನ್ ಮಾಡ್ತಾನೆ, ಕೂತು ಪಾಶುಪತಾಸ್ತ್ರನ ತೆಗೆದು ಹೂಡಬೇಕು. ಇನ್ನೇನು ಆ ಮೂರು ಲೋಕಗಳು ಒಟ್ಟಿಗೆ ಸೇರುತ್ತೆ, ಒಂದು ವರ್ಷಕ್ಕೆ ಒಂದೇ ಸತಿ. ಆ ಸಂದರ್ಭದಲ್ಲಿ ಬಾಣ ಪ್ರಯೋಗ ಮಾಡಕ್ಕೆ ಈಶ್ವರ ಜಗದ ತಂದೆ ಎಳೆದಾಗ ಏನಾಯ್ತು ಅಂದ್ರೆ, ಕಣ್ಣಿನ ಮುಂದೆ ಏನೋ ಒಂಥರ ಪರೆ ಬಂದಂಗಾಗುತ್ತೆ. ಏನು ಅಂತ ನೋಡಿದಾಗ ಈ ಬಲಗೈ ಹೆಬ್ಬೆರಳಿನ ಮೇಲೆ ಕಡಲೆಕಾಳು ಗಣಪತಿ ಕೂತಿರ್ತಾನೆ. ಏನು ಗಣೇಶ, ಯಾತಕ್ಕೋಸ್ಕರ ಇಲ್ಲಿ ಕೂತಿದ್ಯಾ? ಅವಾಗ ಹೇಳ್ತಾನೆ, ನನಗೆ ನೀನೇ ಅಧಿಕಾರ ಕೊಟ್ಟಿದ್ದು ತಂದೆ, ಬೇರೆ ಯಾರು ಅಲ್ಲ ಕೊಟ್ಟಿದ್ದು. ಜಗತ್ತಿನ ತಂದೆ ನೀನು, ಜಗತ್ತಿನ ಜೀವಕೋಟಿಗೆ ಅನ್ನ ಕೊಡುವ ಜಗದ ಈಶ ಜಗದೀಶ ನೀನ್ ಕೊಟ್ಟಿರೋದು. ನೀನೇ ನನಗೆ ಅಗ್ರ ಪೂಜೆ ಮಾಡ್ಲಿಲ್ಲ ಅಂದ್ರೆ ಬೇರೆಯವ್ರನ್ನ ನಾನು ಹೆಂಗ್ ಕೇಳೋದು, ಬೇರೆಯವ್ರು ಹೆಂಗ್ ಮಾಡ್ತಾರೆ? ಅವನು ತಂದೆಯಿಂದನೇ ಪೂಜೆ ತಗೊಂಡವನು ಅನ್ನೋದು ಗೊತ್ತಾಗಬೇಕು ಅಂದ್ರೆ ನೀನು ನನಗೆ ಪೂಜೆ ಮಾಡಬೇಕು ಅಂತ ಕೇಳ್ತಾನೆ. ಆಗ ಹೌದಲ್ವಾ ಅನ್ನೋದಕ್ಕೋಸ್ಕರ ಪರಮಾತ್ಮ ಏನ್ ಮಾಡ್ತಾನೆ, ಈಶ್ವರ ಅಸ್ತ್ರ ಕೆಳಗಡೆ ಇಟ್ಟು ತಂದೆಯ ಅನ್ನೋದನ್ನ ಮರೆತು ಮಗನಿಗೆ ಅಗ್ರ ಪೂಜೆಯಲ್ಲಿ ಪ್ರಥಮ ಪೂಜೆ ಗಣಪತಿಗೆ ವಿಘ್ನೇಶ್ವರನಿಗೆ ಮಾಡಿದ ಮೇಲೆ ಹೋಗು, ತ್ರಿಮೂರ್ತಿಗಳ ಜೊತೆ ಸೇರಿ ಗುರುವಾಗು ಅಂತ ಆಶೀರ್ವಾದ ಮಾಡ್ದ ಅನ್ನೋದನ್ನ ಗುರುಚರಿತ್ರೆಯಲ್ಲಿ ಓದಿದ್ದೀನಿ. ಹಂಗಾಗಿ ಮೂರು ಜನ ಜೊತೆಗೆ ನಾಲ್ಕನೇವನು ಸೇರಿದ್ದಕ್ಕೆ ಗುರುವಾಗಿದ್ದು. ಇದು ಅರಿವಿಗೆ ಬರಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಒಂದು ಚಿತ್ರ ಜ್ಞಾಪಕಕ್ಕೆ ಬಂತು, ನಿಮ್ಮ ಮುಂದೆ ಹೇಳ್ತೀನಿ. ಒಂದು ಮುತ್ತಿನ ಕತೆ ಅಂತ ಒಂದು ಸಿನಿಮಾದಲ್ಲಿ ನಾನು ಪಾತ್ರ ಮಾಡ್ತಾ ಇದ್ದೆ.